Hi all, welcome back to my YouTube channel Mahagiri Fashion Works. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಪೇಪರ್ ಕಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಬೇಸಿಕಲ್ಲಿ ನಮಗೆ ರೌಂಡ್ ಶೇಪ್ ಅನ್ನೋದು ಚೆನ್ನಾಗಿ ಬರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮೊದಲು ಪೇಪರ್ ಕಟ್ಟಿಂಗ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಕಣ್ರೋ. ಯಾರೆಲ್ಲ ನಾವು ಟೈಲರಿಂಗ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ ನೋಡಿ, ಅವರು ನೋಡ್ತಾ ಇದ್ರೆ ಈ ವಿಡಿಯೋನ, ನಾವು ಮೊದಲಿಗೆ ರೌಂಡ್ ಶೇಪ್ ಯಾವ ರೀತಿ ಕಟ್ ಮಾಡೋದು ಅಂತ ಅನ್ನೋದನ್ನ ಕಲ್ತ್ಕೊಂಡ್ರೆ ನಮಗೆ ಯಾವುದೇ ಒಂದು ಡಿಸೈನ್ಸ್ ಆಗಿರ್ಬೋದು, ಇಲ್ಲ ಮೇಯ್ನಾಗಿ ನಮಗೆ ಈ ಆರ್ಮ್ಹೋಲ್ ಹತ್ರ ಮತ್ತು ನೆಕ್ ಹತ್ರ ನಾವು ರೌಂಡ್ ಶೇಪ್ನ ನಾವು ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ ಅಂತ ಅನ್ನೋದೇ ಆದರೆ ನಾವು ಎಲ್ಲ ರೀತಿಯ ಕಟಿಂಗ್ನ ನಾವು ಆರಾಮ್ಸೆ ಮಾಡ್ಕೋಬೋದು. ಯಾವುದೇ ರೀತಿ ಕರ್ವ್ ಶೇಪ್ ಇರಲಿ, ಅದು ಯಾವುದೇ ರೀತಿ ಇರಲಿ ಕಂಡ್ರೋ ನಾವು ಆರಾಮಾಗೆ ಕಲ್ತ್ಕೊಬೋದು. ಅದಕ್ಕೋಸ್ಕರ ನಾನಿಲ್ಲಿ ಮೊದಲು ಪೇಪರ್ ಕಟ್ಟಿಂಗಲ್ಲಿ ರೌಂಡ್ ಶೇಪ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡ್ರೋ. ನಾವು ಮೊದಲು ಬಟ್ಟೆಲೇ ಕಟ್ ಮಾಡಬೇಕು ಅಂತ ಅನ್ನೋದೇನಿಲ್ಲ. ಈ ರೀತಿ ನಾವು ನ್ಯೂಸ್ ಪೇಪರ್ನ ಕೂಡ ನಾವು ಯೂಸ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ನಾವು ಕಲ್ತ್ಕೊಬೋದು. ಇಲ್ಲ ನಾವು ಈ ಕೆಜಿ ಕಬೋ ಶೀಟ್ ಅಂತ ಬರುತ್ತೆ, ಇಲ್ಲ ಬ್ರೌನ್ ಪೇಪರ್ ಬರುತ್ತೆ, ಅದಕ್ಕೆ ನಾವು ಇನ್ವೆಸ್ಟ್ ಮಾಡೋದಕ್ಕಾಗೋದಿಲ್ಲ ಸ್ಟಾರ್ಟಿಂಗಲ್ಲಿ. ಅಂದರೆ ಕೆಜಿ ಕಬೋ ಶೀಟ್ ಬಂದು ಒಂದಕ್ಕೆ 8 ರೂಪಾಯೋ ಇಲ್ಲ 9 ರೂಪಾಯೋ ಅನಿಸುತ್ತೆ, ಇಲ್ಲ ಚೆನ್ನಾಗಿರೋ ಕ್ವಾಲಿಟಿ ಅಂದರೆ 11 ರೂಪಾಯಿ ಅಂತ ಅನಿಸುತ್ತೆ ಈ ಕೆಜಿ ಕರ್ಬೋ ಶೀಟಲ್ಲಿ. ಮತ್ತು ಬ್ರೌನ್ ಶೀಟು ಅಷ್ಟೇ, ಒಂದು ಪೇಪರು 19 ರುಪೀಸ್, ಇಲ್ಲ ಇವಾಗ 20 ರುಪೀಸ್ ಆಗಿರ್ಬೋದು ಅಂದ್ಕೊತೀನಿ. ನಾನು ಆಲೇ ಅದನ್ನು ತೊಗೊಂಬಂದು ತುಂಬ ದಿನಗಳಾಯಿತು. ಬಟ್ ಎಲ್ಲರಿಗೂ ಕೂಡ ಕೈಗೆ ಎಟ್ಕುವಂತಹ ಬೆಲೆಯಲ್ಲಿ ಈ ನ್ಯೂಸ್ ಪೇಪರ್ ಎಲ್ಲರಿಗೂ ಸಿಕ್ಕೇ ಸಿಗುತ್ತಲ್ವ. ಒಂದು ಅಂಗಡಿಗೆ ಹೋದರೆ ಕೆ ಜಿಗಟ್ಟಲೆ ತೊಗೊಂಬರ್ಬೋದು ಇದನ್ನು. 1 ಕೆಜಿ ತೊಗೊಂಬಂದರೆ ನಾವು ಎಷ್ಟೆಲ್ಲ ಡಿಸೈನ್ಸು ಏನು ಬೇಕಾದರೂ ಕಲ್ತ್ಕೊಬೋದು. ಸೊ ನಾನು ಅದಕ್ಕೋಸ್ಕರ ಮೊದಲಿಲ್ಲಿ ಈ ನ್ಯೂಸ್ ಪೇಪರಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಅರ್ಧ ಅಷ್ಟೇ ಕಂಡ್ರೋ ತೊಗೊಂಡಿರೋದು ನ್ಯೂಸ್ ಪೇಪರ್ನ, ಫುಲ್ ಶೀಟ್ನ ನಾನಿಲ್ಲಿ ತಗೊಂಡಿಲ್ಲ. ಈ ರೀತಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಮೊದಲು, ಮತ್ತು ಈ ರೀತಿ ನೆಕ್ಸ್ಟ್ ಇನ್ನೊಂದು ಫೋಲ್ಡ್ನ ನಾವು ಈ ರೀತಿ ಮಾಡ್ಕೊತಾ ಇದ್ದೀವಿ. ನಾವು ಫ್ಯಾಬ್ರಿಕ್ ಆದರೂ ಅಷ್ಟೇ, ಇಲ್ಲಿ ಈ ರೀತಿ ಪೇಪರ್ ಕಟ್ಟಿಂಗಲ್ಲಾದರೂ ಅಷ್ಟೇ, ಈ ರೀತಿ ನಾವು 4 ಫೋಲ್ಡ್ ಮಾಡ್ಕೋಬೇಕು ನೋಡಿ. 1, 2, 3, 4, ಟೋಟಲಾಗಿ ನಾವು 4 ಫೋಲ್ಡ್ ಮಾಡ್ಕೊಬೇಕು ಕಣ್ರೋ. ಈ ಫೋಲ್ಡಿಂಗ್ ಸೈಡ್ ಇದೆಯಲ್ವಾ, ಅದು ನಾವು ಯಾವ ಸೈಡ್ ಕೂತ್ಕೊತೀವಿ ನೋಡಿ, ಆ ಸೈಡು ಈ ಫೋಲ್ಡಿಂಗ್ ಸೈಡ್ನ ನಾವಿಲ್ಲಿ ಮಡಚ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ನಾವು ಫೋಲ್ಡ್ನ ಮಾಡ್ಕೊಂಡ್ಮೇಲೆ ನಾವು ಸ್ಟಾರ್ಟಿಂಗಲ್ಲಿ ಒಂದು ಪೆಟಿಕೋಟ್ ಇವಾಗ ಚಿಕ್ಕ ಮಕ್ಳಿಗೆ ಹಾಕ್ತಾರಲ್ವ ಆ ರೀತಿ ಇಲ್ಲ, ಮತ್ತು ನಾವು ಡ್ರೆಸ್ಗೆ ಹಾಕ್ತೀವಲ್ವ ಆ ರೀತಿ ನಾವು ಒಂದು ಪೆಟಿಕೋಟ್ನ ನಾವು ಸ್ಟಿಚ್ ಮಾಡ್ಕೊಬೇಕು ಅಂದರೆ ಅದಕ್ಕೆ ನಾವು ಯಾವ ರೀತಿ ತೊಗೊತೀವಿ ಅಂತ ಅನ್ನೋದನ್ನ ಡಿಸೈನು ಅನ್ನೋದನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬೇಸಿಕಲ್ಲಿ ನಾವು ಇದನ್ನು ಕಲ್ತ್ಕೊಂತು ಅಂದರೆ ಡ್ರೆಸ್ಗಳಿಗೆ ಮತ್ತು ಬ್ಲೌಸ್ಗಳಿಗೆ ತುಂಬ ಈಸಿ ಆಗುತ್ತೆ ಅಂದ್ಬಿಟ್ಟು ನೋಡ್ರೆ ನಾನಿಲ್ಲಿ ಈ ರೀತಿ ಟೇಪ್ ತಗೊಂಡಿದ್ದೀನಿ. ನಾನು ಟೇಪ್ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಅಂದರೆ ನಾವು ಇದನ್ನು ಟೇಪ್ನ ಯಾವ ರೀತಿ ನಾವು ಮೆಷರ್ಮೆಂಟ್ನ ತೊಗೊಬೇಕು ಅಂತ ಅನ್ನೋದನ್ನ ಆ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ ನಿಮಗೆ, ಮಿಸ್ ಮಾಡದೆ ನೋಡಿ. ನೆಕ್ಸ್ಟ್ ಅಂದರೆ ಈ ವಿಡಿಯೋ ಆದಮೇಲೆ ಟೇಪಿಂದ ವಿಡಿಯೋ ಬರೋದು, ಅದನ್ನು ಕೂಡ ಅಂದರೆ ಅರ್ಧ ಇಂಚು, ಕಾಲು ಇಂಚು ಇಲ್ಲ ಪಾಯಿಂಟೆಡ್ ನಾವು ಯಾವ ರೀತಿ ತೊಗೊಬೇಕು ಅಂತ ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಈ ಟೇಪ್ನ ತಗೊಂಡಿದ್ದೀನಿ. ಈ ಟೇಪಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ವಾ, ಸೊ ಅದಕ್ಕೋಸ್ಕರ ನಾನಿಲ್ಲಿ 1.5 ಇಂಚಷ್ಟು ಮೊದಲು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ 1.5ನೇ ಇಟ್ಕೊಬೇಕು ಕಂಡ್ರು, ಒಂದು ಪಾಯಿಂಟ್ ಹೆಚ್ಚಾಗಂಗಿಲ್ಲ, ಇಲ್ಲ ಒಂದು ಪಾಯಿಂಟು ಕಮ್ಮಿ ಆಗೋಂಗಿಲ್ಲ. ಈ ರೀತಿ ಎಕ್ಸಾಕ್ಟಾಗಿ ನಾವು 1.5 ಇಂಚ್ನೇ ಇಟ್ಕೋಬೇಕು. ನೆಕ್ಸ್ಟ್ ಒನ್ ಬಂದು 2.5 ಇಂಚು. ಫಸ್ಟ್ 1.5 ಇಟ್ಕೊತಾ ಇದ್ದೀನಿ, ಆಮೇಲೆ 2.5 ಇಟ್ಕೊತಾ ಇದ್ದೀನಿ. ನಾವು ಇದನ್ನು ಮೇಯ್ನಾಗಿ ನಾವು ಚಿಕ್ಕ ಮಕ್ಕಳಿಗೆ ಅಂದರೆ ಇದು ನಾವು ಒಂದು ವರ್ಷದ ಮಗುಗೆ ನಾವು ಈ ರೀತಿ ನಾವು ಸ್ಟಿಚ್ ಮಾಡಿ ಹಾಕ್ಬೋದು. ಇಲ್ಲಿ 1.5 ಇಟ್ಕೊಂಡಿದ್ದೀನಿ, 1.5, ಇಲ್ಲಿ 2.5 ಇಟ್ಕೊಂಡಿದ್ದೀನಿ. ಈ 1.5 ಇಟ್ಕೊಂಡಿದ್ದೀನಲ್ವ, ಆ ಪಾಯಿಂಟಿಂದ ಕೆಳಗಡೆಗೆ 3 ಇಟ್ಕೊತಾ ಇದ್ದೀನಿ. ಎಕ್ಸಾಕ್ಟಾಗಿ 3 ಇಟ್ಕೊತಾ ಇದ್ದೀನಿ. ಈ 2.5 ಇಟ್ಕೊಂಡಿದ್ದೀನಲ್ವ, ಆ ಪಾಯಿಂಟಿಂದ ಕೆಳಗೆ 3.5 ಇಟ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನಾವು 3, 3.5 ಇವೆರಡರಲ್ಲಿ ಎಷ್ಟು ಬೇಕಾದ್ರೂ ಇಟ್ಕೊಬೋದು. ನಾನಿಲ್ಲಿ 3.5 ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಈ ಸೈಡ್ ಬಂತು ಅಂದರೆ ಫೋಲ್ಡಿಂಗ್ ಸೈಡ್ ಬಂದು ನೆಕ್ಕು ಮತ್ತು ಬ್ಯಾಕಲ್ಲಿ ಫ್ರಂಟ್ ಬರುತ್ತಲ್ವ ನಮಗೆ ಡಿಸೈನ್ಸು, ಆ ಪೋರ್ಷನ್ ಬರುತ್ತೆ. ಇಲ್ಲಿ ನಮಗೆ ಅಂದರೆ ಇಲ್ಲಿ ಓಪನ್ ಸೈಡ್ ಇದೆಯಲ್ವಾ, ಆ ಸೈಡ್ ನಮಗೆ ಹಾರ್ಮೋಲ್ ಸೈಡ್ ಅಂತ ಬರುತ್ತೆ. ಈ ಹಾರ್ಮೋಲ್ ಸೈಡ್ ಬಂದು ನಮಗೆ ಮಕ್ಳಿಗೋಸ್ಕರ ಇಲ್ಲಿ ಸ್ವಲ್ಪ ದೊಡ್ಡದಾಗಿರಬೇಕು. ನಾವು ಬ್ಲೌಸಿಗಾದರೆ ಇಲ್ಲ ಡ್ರೆಸ್ಗೂ ಸ್ವಲ್ಪ ದೊಡ್ಡನೇ ಇಕ್ಕೊತೀವಿ. ಇಲ್ಲಿ ಈ ಬ್ಲೌಸಿಗಾದರೆ ನಮಗಿಲ್ಲಿ ಪರ್ಫೆಕ್ಟಾಗಿ ಇಟ್ಕೋಬೇಕು, ಇಲ್ಲ ಅಂದರೆ ಕಂಕ್ಳ ಹತ್ರ ಇಲ್ಲಿ ರಿಂಕಲ್ಸ್ ಬರೋ ರೀತಿ ಆಗಿಬಿಡುತ್ತೆ. ಸೊ ಇದು ನಾವು ಮಕ್ಕಳಿಗೋಸ್ಕರ ಸ್ಟಿಚ್ ಮಾಡ್ತಿರೋದ್ರಿಂದ, ಅಂದರೆ ಕಟಿಂಗ್ ಮಾಡ್ತಿರೋದ್ರಿಂದ ಸ್ವಲ್ಪ ಲೂಸೇ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನಾನೊಂದು ಸ್ಟ್ರೈಟ್ ಲೈನ್ ತಗೊತಾ ಇದ್ದೀನಿ, ಮತ್ತು ಈ ಸೈಡು ಅಷ್ಟೇ ಸ್ಟ್ರೈಟ್ ಲೈನ್ ತಗೊತಾ ಇದ್ದೀನಿ.
ನಾನಿಲ್ಲಿ ಕಬ್ಬಿಣ ಸ್ಕೇಲ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಮರ ಸ್ಕೇಲ್ಗಳು ಬರುತ್ತೆ, ಮತ್ತು ಶೇಪ್ ಇರೋ ಸ್ಕೇಲ್ಗಳು ಬರುತ್ತೆ. ನಮಗೆ ಬೇಸಿಕಲಿ ಜಸ್ಟ್ ಒಂದು ಪ್ಲ್ಯಾಸ್ಟಿಕ್ ಸ್ಕೇಲ್ ಈ ರೀತಿ ಕಬ್ಬಿಣದಾದರೆ ಮಸ್ತಾಗುತ್ತೆ. ಆಮೇಲೆ ನಾವು ಕಲಿತಾ ಕಲಿತಾ ನಾವು ನಮಗೆ ಯಾವ್ಯಾವ್ದು ಬೇಕು ಅಂತ ಅನ್ನೋದನ್ನ ನಾವು ಈಸಿಯಾಗಿ ತಗೊಳ್ತಾ ಹೋಗ್ಬೋದು. ನಾನಿಲ್ಲಿ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಇರಬೇಕು, ಮತ್ತು ಇಲ್ಲೂ ಅಷ್ಟೇ ಸೇಮ್ ಅರ್ಧ ಇಂಚೇ ಇರಬೇಕು. ಈ ರೀತಿ ನಾನು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಈ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಒಂದು ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ನಾವು ಒಂದು ಎಕ್ಸಾಕ್ಟಾಗಿ ಕರೆಕ್ಟಾಗಿ ಶೇಪ್ನ ಕೊಟ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ನಾವು ಅರ್ಧ ಇಂಚನ್ನ ನಾವು ಮಾರ್ಕ್ ಮಾಡ್ಕೊಂಡಿದ್ದೆ ಆದಲ್ಲಿ ಇಲ್ಲಿ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ನಾವು ಈ ರೀತಿ ಶೇಪ್ನ ಕೊಟ್ಕೋಬೇಕು. ನಮಗಿದು ಏನಾದರೂ ಸ್ವಲ್ಪ ಬ್ರಾಡಾಗಿ ಬೇಕು ಅಂತ ಅನ್ನೋದಾದರೆ ನಾವು ಈ ರೀತಿ ತಗೊಬೋದು. ಇಲ್ಲ ನಮಗೆ ಇಷ್ಟೇ ಇರಲಿ ಅಂತ ಅನ್ನೋದಾದರೆ ಈ ಬಾಕ್ಸ್ ಹಾಕಿರ್ತೀವಲ್ವ, ಅಲ್ಲೇ ನಾವು ಶೇಪ್ನ ತಗೊಬೋದು. ಇಷ್ಟು ನಾವು ಶೇಪ್ನ ತಗೊಂಡ್ಮೇಲೆ ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟಿದೆ ನೋಡಿ, ಅದ್ರ ಸೆಂಟ್ರ್ ಪಾಯಿಂಟ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಹಾಫ್ ಇಂಚಷ್ಟು ಬಿಡಬೇಕು. ಹಾಫ್ ಇಂಚ್ ಬಿಟ್ಟು ಇಲ್ಲೂ ಅಷ್ಟೇ ಒಂದು ಶೇಪ್ನ ತಗೊಬೇಕು ಕಣ್ರು. ನೋಡಿ, ಈ ರೀತಿ ನಾವು ಶೇಪ್ನ ತಗೋಬೇಕು. ಇದು ಪೆನ್ಸಿಲ್ ಅಂದರೆ ನಾನಿಲ್ಲಿ ಈ ರೀತಿ ಸ್ಕೆಚ್ ಪೆನ್ನಲ್ಲಿ ಮಾಡ್ತಿರೋದ್ರಿಂದ ಡಾಟ್ ಡಾಟ್ನ ಇಟ್ಕೊತಾ ಇದ್ದೀನಿ. ಅದು ನಮಗೆ ಪ್ರಾಕ್ಟೀಸ್ ಆಯ್ತಾ ಆಯ್ತಾ ನಾವು ಈಸಿಯಾಗಿ ಆರಾಮ್ಸೆಯಾಗಿ ನಾವು ಶೇಪ್ನ ತಗೋಬೋದು. ಇಷ್ಟು ನಾವು ಶೇಪ್ನ ತಗೊಂಡು ನೋಡಿ, ಈ ಮೂಲೆ ಇದೆಯಲ್ವ, ಈ ಮೂಲೆಯಿಂದ ಒಂದು ಅರ್ಧ ಇಂಚಿಗೆ ಮೇಲ್ಮುಖವಾಗಿ ಈ ರೀತಿ ಒಂದು ಸ್ಟ್ರೈಟ್ ಲೈನ್ನ ಹಾಕ್ಕೋಬೇಕು. ನೋಡಿದ್ರಲ್ವೇಂದ್ರು ಎಷ್ಟು ಈಸಿ ಅಂದ್ಬಿಟ್ಟು. ನಾವು ಸ್ಟಾರ್ಟಿಂಗು ಈ ಪೇಪರ್ ಕಟ್ಟಿಂಗ್ನ ನಾವು ಕಲಿಬೇಕು. ಈ ರೀತಿ ನಾವು ಮಾರ್ಕ್ನ ಮಾಡ್ಕೊಂಡ್ಮೇಲೆ ನೋಡಿ, ಅದನ್ನು ನಾವು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂದರೆ ನೋಡಿ ಹಾಗೇನೆ ಮತ್ತು ಇನ್ನೊಂದು ಹೇಳಬೇಕು ಕಣ್ರೋ ನಿಮಗೆ, ಇಲ್ಲಿ ನಾವು ಎದೆ ಸುತ್ತಳತೆ ಅಂದರೆ ಚೆಸ್ಟ್ ಮೆಷರ್ಮೆಂಟ್ನ ನಾವಿಲ್ಲಿ ತಗೊಂಡಿಲ್ಲ. ಯಾಕಪ್ಪ ಅಂದರೆ ನಾನು ಆಲ್ರೆಡಿ ಇದು ಪೇಪರ್ ಕಟ್ಟಿಂಗ್ ಆಗಿರೋದ್ರಿಂದ ಕಮ್ಮಿ ತಗೊಂಡಿದ್ದೀನಿ. ಸೊ ಇದು ಆರಾಮ್ಸೆ ಸಣ್ಣ ಮಕ್ಕಳಿಗೆ ಅಂದರೆ 1 ವರ್ಷ 3 ತಿಂಗಳಿಂದ 1 ವರ್ಷ 1.25 ವರ್ಷ ಮಕ್ಕಳಿಗೆ ಇದು ಆರಾಮ್ಸೆಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಜಸ್ಟ್ ಈ ಪೇಪರ್ ಹೆಂಗಿದೆ ನೋಡಿ ಅಷ್ಟು ತಗೊಂಡಿದ್ದೀನಿ.
ಈ ಚೆಸ್ಟ್ ಮೆಷರ್ನ ಮಾಡಿ ನಾವು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋಗಳು ಪೇಪರ್ ಕಟ್ಟಿಂಗ್ ಬರುತ್ತಲ್ವ, ಆ ಟೈಮಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇವಾಗ ನಾನು ನೆಕ್ ಹತ್ರ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬ್ರಾಡಾಗಿ ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಈ ರೀತಿ ಫೋಲ್ಡಿಂಗ್ ಆಗೇ ಇರುತ್ತೆ, ಅದನ್ನು ನಾವು ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೋಬೋದಷ್ಟೆ. ಇಷ್ಟು ಆಯಿತಾ. ನಾವು ಫಸ್ಟು ಯಾವುದೇ ಒಂದು ಕಟ್ಟಿಂಗ್ನ ಮಾಡಬೇಕಾದ್ರೆ ಬ್ಯಾಕ್ ಸೈಡಿಂದು ನಾವು ಮೊದಲು ಕಟ್ಟಿಂಗ್ನ ಮಾಡ್ಕೋತೀವಿ, ಮತ್ತು ಫ್ರಂಟಿಂದು ನಾವು ನೆಕ್ಸ್ಟ್ ಕಟ್ಟಿಂಗ್ ಮಾಡ್ಕೋತೀವಿ. ಇದು ಬ್ಯಾಕ್ ಕಟ್ಟಿಂಗ್ ಆದಮೇಲೆ ಫ್ರಂಟ್ ಕಟ್ಟಿಂಗ್ ಮಾಡ್ಕೋಬೇಕಲ್ವಾ. ನಾನಿಲ್ಲಿ ಜಸ್ಟ್ ರೌಂಡ್ ಶೇಪ್ನ ತೆಗಿಯೋದನ್ನ ಹೇಳ್ಕೊಡೋದ್ರಿಂದ ಎರಡನ್ನೂ ಕೂಡ ಒಂದೇ ಸಲ ಕಟ್ ಮಾಡಿಬಿಟ್ಟೆ. ಈಗ ನಾವು ರೌಂಡ್ ಶೇಪ್ ಕಲ್ತ್ವಪ್ಪ, ಈಗ ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಅನ್ನೋದಾದರೆ ಬ್ಯಾಕ್ನ ನಾವು ಆಲ್ರೆಡಿ ಕಟ್ ಮಾಡಿರ್ತೀವಿ. ಇದು ಫ್ರಂಟ್ ಪಾರ್ಟ್ ಆಗಿರುತ್ತೆ. ಈಗ ಈ ರೀತಿ ನಮಗೆ ಆರ್ಮೋಲ್ ಇಲ್ಲಿ ಬಂದಿರುತ್ತಲ್ವಾ, ಇಲ್ಲಿಂದ ಇಲ್ಲಿಗೆ ಎಷ್ಟು ಇಂಚಿದೆ ಅಂತ ಅನ್ನೋದನ್ನ ನೋಡ್ಕೊಬೇಕು. ಇಲ್ಲಿ ಅರ್ಧ ಇಂಚಷ್ಟು ಬಿಟ್ಬಿಡಬೇಕು. ಇಲ್ಲಿಂದ ಇಲ್ಲಿಗೆ ನಮಗೆ ಎಷ್ಟು ಇಂಚಿದೆ ಅನ್ನೋದನ್ನ ನೋಡ್ಕೊಬೇಕು. ಸೆಂಟ್ರಿಗೆ ನಾವು ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಈ ಮಾರ್ಕಿಂದ ಒಳಗಡೆಗೆ ಅರ್ಧ ಇಂಚಷ್ಟು ನಾವಿಲ್ಲಿ ತಗೊಬೇಕು. ತಗೊಂಡು ಕಾಮನಾಗಿ ನಾವು ಒಂದು ಶೇಪ್ನ ತಗೋಬೇಕು. ಈ ರೀತಿ ನಾವು ಶೇಪ್ನ ತಗೊಂಡು ಈ ಶೇಪ್ಗೆ ನಾವು ಕಟ್ ಮಾಡಿಕೊಂಡ್ರೆ ಫ್ರಂಟ್ ಪಾರ್ಟು ರೆಡಿ ಆಗುತ್ತೆ. ಮತ್ತು ಡೀಪು ಅಷ್ಟೇ, ಬ್ಯಾಕಿಗೂ ಮತ್ತು ಫ್ರಂಟಿಗೂ ಹೋಲಿಸ್ಕೊಂಡ್ರೆ ಫ್ರಂಟಲ್ಲಿ ಸ್ವಲ್ಪ ನಮಗೆ ಒಂದು ಇಂಚ್ ಈ ರೀತಿ ನಮಗೆ ಜಾಸ್ತಿ ಬೇಕಾಗುತ್ತೆ. ಅಂದರೆ ಮಕ್ಕಳಿಗೆ 1 ಇಂಚು 2 ಇಂಚು ನಾವು ಇಲ್ಲಿ ಜಾಸ್ತಿ ಇಟ್ಟರೆ ಅಷ್ಟೇನು ಡಿಫ್ರೆನ್ಸ್ ಕಾಣೋದಿಲ್ಲ. ಸೊ ನಾವಿಲ್ಲಿ ಒಂದು ಅರ್ಧ ಇಂಚಷ್ಟು ನಾನಿಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ತಾಯಿದ್ದೀನಿ. ಇದು ಲೀಫ್ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡ್ರ, ಈ ರೀತಿ ಬರುತ್ತೆ. ಇದು ಬ್ಯಾಕ್ ಪಾರ್ಟ್ ಆಗಿರುತ್ತೆ. ನೋಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಕಾಣ್ತಾ ಇದೆ ಅಂದ್ಕೊತೀನಿ. ಈ ಸೈಡು ಅಷ್ಟೇ ರೌಂಡ್ ಶೇಪು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದ್ಬಿಟ್ಟು. ಮತ್ತು ಫ್ರಂಟು ಅಷ್ಟೇ, ನಾನು ಲೀವ್ಸ್ ಶೇಪು ಕಟ್ ಮಾಡಿದ್ನಲ್ವ, ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಮತ್ತು ರೌಂಡ್ ಶೇಪು ಅಷ್ಟೇ ಏನು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಲ್ವಾ. ಫಸ್ಟು ನಾವು ಇದನ್ನು ಕಟ್ ಮಾಡೋದನ್ನ ಕಲ್ತ್ಕೊಬೇಕು ಕಣ್ರೋ. ಈ ಕಟ್ಟಿಂಗು ನಿಮಗೆ ಇಷ್ಟ ಆಯಿತು ಅಂದರೆ ಸ್ಟಾರ್ಟಿಂಗ್ ಕಲಿತಾ ಇರೋರ್ಗೆ ಹೇಳ್ತಾ ಇರೋದು, ಎಲ್ಲ ಗೊತ್ತು ನಮಗೆಲ್ಲ ಬರುತ್ತೆ, ಇವರೇನು ಈ ವಿಡಿಯೋ ಹಾಕಿದ್ದಾರೆ ಅಂತ ಅನ್ನೋರ್ಗೆ ನಾನು ನಿಜವಾಗ್ಲೂ ಹೇಳ್ತಾ ಇಲ್ಲ. ನಾನು ಟೈಲರಿಂಗ್ ಕಲಿಬೇಕು, ಸ್ಟಾರ್ಟಿಂಗಿಂದ ನಾವು ಯಾವ ರೀತಿ ಕಲ್ತ್ಕೊಳ್ತಾ ಹೋಗಬೇಕು ಅನ್ನೋರಿಗೆ ಮಾತ್ರ ಈ ವಿಡಿಯೋ ಅಂತ ಮೊದಲೇ ನಾನು ಹೇಳಿದ್ದೀನಿ. ಈ ರೀತಿ ನಾವು ಪೇಪರ್ ಕಟ್ಟಿಂಗ್ನ ನಾವು ಕಲ್ತ್ಕೊಳ್ತಾ ಹೋದರೆ ಈಸಿಯಾಗಿ ನಾವು ಟೈಲರಿಂಗ್ನ ಕಲ್ತ್ಕೊಬೋದು. ಮತ್ತು ಇನ್ನೊಂದು ವಿಷಯ ನಿಮಗೆ ನಿಮ್ಮ ಹತ್ರ ಹೇಳೋದನ್ನ ಮರ್ತ್ಬಿಟ್ಟೆ. ಇಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಯಾಕಪ್ಪ ನಾವು ಶೇಪಲ್ಲಿ ಕಟ್ ಮಾಡಿದ್ವು ಅಂದರೆ, ನಾವಿಲ್ಲಿ ಈ ರೀತಿ ಅಡ್ಜಸ್ಟಬಲ್ ಮಾಡ್ತೀವಲ್ವ, ಆ ಟೈಮಲ್ಲಿ ನಮಗಿದು ಪರ್ಫೆಕ್ಟಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾವು ಮೇಲ್ಮುಖವಾಗಿ ಕಟ್ ಮಾಡ್ಕೊತೀವಿ ಅಷ್ಟೇ. ನೋಡಿ, ನಾವಿಲ್ಲಿ ಹಿಂಗೆ ಸ್ಟಿಚ್ ಮಾಡ್ತೀವಲ್ವ, ಅಂದರೆ ಕೆಳಗಡೆ ಸ್ಕರ್ಟ್ ಪಾರ್ಟ್ನ ನಾವು ಸ್ಟಿಚ್ ಮಾಡೋದಾಗಿರ್ಬೋದು, ಇಲ್ಲ ಈ ರೀತಿ ಫೋಲ್ಡ್ ಮಾಡಿ ಬ್ಲೌಸಲ್ಲಿ ನಾವು ಸ್ಟಿಚ್ ಮಾಡೋದಾಗಿರ್ಬೋದು, ಅದು ಬ್ಯಾಲೆನ್ಸ್ ಆಗಲಿ ಅಂತ ಅನ್ನೋದಕ್ಕೋಸ್ಕರ ಇಲ್ಲಿ ನಾವು ಶೇಪ್ನ ಕಟ್ ಮಾಡ್ಕೊತೀವಿ. ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ಚಾನಲ್ನ ಏನು ಮಾಡ್ಕೋಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮತ್ತು ನಿಮಗೆ ಯಾವ ರೀತಿ ವೀಡಿಯೋಗಳು ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋಗಳ್ನ ಮಾಡಿ ಹಾಕ್ತೀನಿ ಅಂತ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಮತ್ತು ನಾನು ಯಾವ್ಯಾವ ರೀತಿಯೆಲ್ಲ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಗಳ್ನ ಹಾಕ್ತೀನಿ ಅಂತ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವಿತ್ ನೋಟ್ಸ್ ಜೊತೆಗೆ ನಿಮ್ಮ ಹತ್ರ ಯಾವ ರೀತಿ ನಾನು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಿ ಅಂದ್ಬಿಟ್ಟು ಹೇಳ್ಕೊತೀನಿ. ನಿಮಗೆ ಅದರಲ್ಲಿ ನಿಮಗೆ ಯಾವ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಗಳು ಬೇಕು ಅಂತಂದರೆ ಅದನ್ನು ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಕೂಡ ಆ ರೀತಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಕಣ್ರು. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.